ನಮಸ್ತೆ. ಚಂದ್ರಗ್ರಹದ ಗುಣ ಕೆಲಸ. ಲಗ್ನ ಅಂದರೆ ಒಂದನೇ ಮನೆ ಏಳನೇ ಮನೆಯಲ್ಲಿ ಇದ್ದರೆ ಚಂದ್ರ ಅತ್ಯಂತ ಶುಭ ಆಗಿರುತ್ತದೆ. ಚಂದ್ರ ತಾಯಿಯನ್ನು ಸೂಚಿಸುತ್ತಾನೆ. ಮಾನಸಿಕ ಆರೋಗ್ಯ, ಕೃಷಿ, ನೀರು, ಹಾಲು, ಸುಖ ಭೋಜನ ಇವೆಲ್ಲ ಸೂಚಿಸುತ್ತಾನೆ. ಮಾನವೀಯ ಗುಣಗಳು, ನೌಕಾ ವ್ಯವಹಾರ, ಬೆಳ್ಳಿ ಲೋಹ, ಪ್ರೀತಿ ಪ್ರೇಮ, ಮೀನು, ಸೌಂದರ್ಯ, ಶಾಂತಿ, ಸಂಕೋಚ ಸ್ವಭಾವ ಇವುಗಳನ್ನೆಲ್ಲ ಚಂದ್ರ ಸೂಚಿಸುತ್ತಾನೆ. ನಿಮ್ಮ ರಾಶಿ ಮೇಷದಲ್ಲಿ ಚಂದ್ರ ಇದ್ದರೆ ಅವರಿಗೆ ಹೆಣ್ಣುಗಳ ಬಗ್ಗೆ, ಹೆಂಗಸರ ಬಗ್ಗೆ ತುಂಬ ಆಸಕ್ತಿ ಇರುತ್ತದೆ. ಪ್ರವಾಸ ಪ್ರವಾಸಿ ಅಂದರೆ ತುಂಬ ಊರುಗಳು ಸುತ್ತುವ ಆಸೆ ಇರುತ್ತದೆ ಅವರಿಗೆ. ಶೂರರಾಗಿರ್ತಾರೆ. ತಕ್ಷಣ ಅಂದರೆ ಡಿಸಿಷನ್ ಮೇಕರ್, ಬೇಗ ನಿರ್ಣಯ ತೆಗೆದುಕೊಳ್ಳುತ್ತಾರೆ. ಚಂದ್ರ ನಿಮ್ಮ ವೃಶ್ಚಿಕದ ವೃಷಭದಲ್ಲಿದ್ದರೆ ಅವರು ತುಂಬ ಸುಂದರವಾಗಿರ್ತಾರೆ ನೋಡುವುದಕ್ಕೆ. ಆದರೆ ಮನಸ್ಸು ಚಂಚಲವಾಗಿರುತ್ತದೆ. ಚಾಡಿ ಮಾತು ಸ್ವಲ್ಪ ಹೆಚ್ಚು, ಪ್ರಭಾವಶಾಲಿಗಳು ಆಗಿರ್ತಾರೆ. ಇವರಿಗೆ ಮಧ್ಯ ವಯಸ್ಸಿನ ಮೇಲೆ ಸುಖ ದೊರೆಯುತ್ತದೆ. ಸ್ವಲ್ಪ ಕಫ ಪ್ರಕೃತಿ ಇರುತ್ತದೆ. ಮಿಥುನ ರಾಶಿಯಲ್ಲಿ ಚಂದ್ರ ಇದ್ದರೆ ಹಾಸ್ಯ, ಇವರಿಗೆ ಹಾಸ್ಯ ಪ್ರವೃತ್ತಿ ಇರುತ್ತದೆ. ಸ್ತ್ರೀಲೋಲರು, ಚುರುಕು ಬುದ್ಧಿ ಕೊಡ್ತಾನೆ, ಉತ್ತಮ ಮಾತುಗಾರಿಕೆ ಕೊಡ್ತಾನೆ. ಕೆಲವರಿಗೆ ಮೂಗು ಉದ್ದ ಇರ್ತದೆ, ಗುಂಗುರು ಕೂದಲು ಬರಬಹುದು. ಕರ್ಕದಲ್ಲಿ ಚಂದ್ರ ಇದ್ದರೆ ಒಳ್ಳೆ ಶರೀರವನ್ನು ಕೊಡ್ತಾನೆ. ಇವರು ಪ್ರವಾಸ ಪ್ರಿಯರು, ಖರ್ಚು ಜಾಸ್ತಿ ಮಾಡ್ತಾರೆ, ಉತ್ತಮ ಸ್ನೇಹಿತರು ಇರುತ್ತಾರೆ. ಹೂವು, ನದಿಗಳ ಬಗ್ಗೆ ಇವರಿಗೆ ಆಸಕ್ತಿ ಇರುತ್ತದೆ. ಸಿಂಹದಲ್ಲಿ ಚಂದ್ರ ಇದ್ದರೆ ಗರ್ವ, ಅಹಂ ಇವರಿಗೆ ಹೆಚ್ಚು, ಧೈರ್ಯಶಾಲಿಗಳು ಆಗಿರ್ತಾರೆ, ಉದಾರಿಗಳು, ಬೇರೆಯವರಿಗೆ ಹೆಲ್ಪ್ ಮಾಡೋ ನೇಚರ್ ಇರುತ್ತದೆ. ಮಾನಸಿಕ ಚಿಂತೆ ಕೆಲವೊಮ್ಮೆ ಬರುತ್ತದೆ. ಇವರು ಮಾಂಸಾಹಾರಿ, ಹಲ್ಲು ನೋವು ಬರಬಹುದು. ಕನ್ಯದಲ್ಲಿ ಚಂದ್ರ ಇದ್ದರೆ ಇವರು ಒಳ್ಳೆ ಮಾತುಗಳನ್ನು ಆಡುತ್ತಾರೆ, ಪ್ರಾಮಾಣಿಕರು, ಶೀಲವಂತರು, ಆದರೆ ಸ್ವಲ್ಪ ಸೋಮಾರಿತನ ಇರುತ್ತದೆ. ಧನವಂತರು, ಶಾಸ್ತ್ರವನ್ನು ಓದಿದವರು ಆಗಿರುತ್ತಾರೆ. ತುಲಾ ರಾಶಿಯಲ್ಲಿ ಚಂದ್ರ ಇದ್ದರೆ ಇವರಿಗೆ ಜಯ ಸಾಧನೆ ಮಾಡುತ್ತಾರೆ, ಹಣವೂ ಚೆನ್ನಾಗಿ ಬರುತ್ತದೆ ಇವರಿಗೆ. ವೃಶ್ಚಿಕದಲ್ಲಿ ಚಂದ್ರ ಇದ್ದರೆ ಅದು ಅಲ್ಲಿ ನೀಚವಾಗಿರ್ತಾನೆ. ಹಾಗಾಗಿ ಅಸುಖ ಅಂದರೆ ಸುಖ ಕಮ್ಮಿ, ಅವರಿಗೆ ರೋಗ ಬರುವ ಚಾನ್ಸಸ್ ಇರುತ್ತದೆ. ಹಾಗಾಗಿ ಚಂದ್ರಶಾಂತಿ ಮಾಡಿಕೊಳ್ಳಬೇಕು ಅವರು. ಸಾಧ್ಯವಾದರೆ ಮುತ್ತನ್ನು ಕೈಗೆ ಹಾಕಿಕೊಂಡರೆ ಒಳ್ಳೆಯದು. ಆದರೂ ಅವರಿಗೆ ಸರ್ಕಾರದ ಗೌರವಗಳು ಸಿಗುತ್ತದೆ. ಧನು ಅದರಲ್ಲಿ ಚಂದ್ರ ಇದ್ದರೆ ಇವರಿಗೆ ಹೊಗಳಿಕೆ ಪ್ರಿಯರು, ಅಂದರೆ ಏನಾದರೂ ಕೆಲಸ ಮಾಡಬೇಕಾದರೆ ಇವರಿಗೆ ಹೊಗಳಿದರೆ ಮಾಡಿಕೊಡ್ತಾರೆ. ಸುಖ ದಾಂಪತ್ಯ ಜೀವನವನ್ನು ನಡೆಸುತ್ತಾರೆ. ಮಕರದಲ್ಲಿ ಚಂದ್ರ ಇದ್ದರೆ ಇವರು ಜಿಪುಣರು, ಸ್ವಲ್ಪ ದುಡ್ಡು ಕಮ್ಮಿ ಖರ್ಚು ಮಾಡ್ತಾರೆ. ಆದರೆ ಗಂಡ ಹೆಂಡತಿ ಮ ಅಂತ ಮಕ್ಕಳ ಮೇಲೆ ತುಂಬ ಪ್ರೀತಿ ತೋರಿಸ್ತಾರೆ. ಇವರಿಗೆ ಸುಂದರವಾದ ಕಣ್ಣುಗಳು ಇರುತ್ತದೆ. ವಿವೇಕಶಾಲಿಯಾಗಿರುತ್ತಾರೆ, ಯುಕ್ತಿವಂತರು ಆಗಿರ್ತಾರೆ. ಕುಂಭದಲ್ಲಿ ಚಂದ್ರ ಇದ್ದರೆ ಸ್ನೇಹಿತರಲ್ಲಿ ಪ್ರೀತಿ ಹೆಚ್ಚು ಇವರಿಗೆ.
ಕೋಪ ಹೆಚ್ಚು ಬರುತ್ತದೆ, ಒಳ್ಳೆಯ ದೇಹನೂ ಇರುತ್ತದೆ. ಮೀನದಲ್ಲಿ ಚಂದ್ರ ಇದ್ದರೆ ಇವರಿಗೆ ಹೊಳೆಯುವ ಮೈಕಾಂತಿ ಇರುತ್ತದೆ, ಸಾಹಸಿಗಳು ಆಗಿರುತ್ತಾರೆ, ಪಂಡಿತರು, ಗಂಡ ಹೆಂಡತಿ ಮಕ್ಕಳು ಅಂತ ಪ್ರೀತಿ ತೋರಿಸುತ್ತಾರೆ.